ಅಲ್ಲಕ್ಕನ್ ಮರೆಯೇ, ನಿನ್ಗೆ ಗೊತ್ತಿತ್ತಿಲ್ವಾ ಅವರು ಜಯಣ್ಣ ಮದುವಾಗಿಲ್ಲ ಅಂತ ಹೇಳ್ಬೇಕ ನೀನು?
ನನಗೆ ಗೊತ್ತಿತ್ತಾ? ನನಗೆ ಹೇಳೇ ಇದ್ದಿತ್ತಿಲ್ಲ, ಕೂತ್ಕೋ. ಹೇಳಿದ್ರೆ ನಾನು ಯಾಕೆ ಇದು ಮಾಡ್ತಿದ್ದೆ? ನನಗೂ ಅದು ಎಷ್ಟು ಟೆನ್ಷನ್ ಆಯಿತು. ಅಯ್ಯೋ ಹೆಂಗೋ ಏನೋ ನನ್ನ ಮಗಳು ಬಾಳಿ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ನಾನು ಯೋಚನೆ ಮಾಡ್ತಾ ಕುಂತೀವಿ. ನೀನು ಬೇರೆ ಬೊಗ್ಳ ಕಿಡ್ಕೊಬಿಟ್ಟಿದ್ದಿ. ಅವನು ಲೋ ಮಗ ಇದೆಯಲ್ಲ ಹಿಂಗೆ ಸುಮ್ಮನೆ ಇದೆಯಲ್ಲ ಅಂದರೆ, ನೀನು ಸುಮ್ಮನಿರಪ್ಪ, ನೀನು ಸುಮ್ಮನಿರಪ್ಪ, ಸುಮ್ಮನಿರಪ್ಪ ಅಂದ್ಬಿಟ್ಟು ನಾನು ಸುಮ್ಮನಿರ್ಸಕ್ಕೆ ಆದ. ನನಗೆ ಯಾಕೋ ಯೋಚನೆ ಎತ್ಕೊಬಿಟ್ಟಿತ್ತು, ಏನು ಮಾಡೋದಪ್ಪ ಹಿಂಗೆ ಆಯ್ತಾ ಕುಂತದಲ್ಲ ಅಂದ್ಬಿಟ್ಟು. ಆದ್ರೂ ಮಧ್ಯದಲ್ಲಿ ನೀನು ಬೇರೆ ಫೋನ್ ಮಾಡಿ ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ, ಚಂದ್ಗುಲಿ ಹೆಂಗೆ ಮಾತಾಡೋದು ಕಲ್ತಿದೆಯಲ್ಲ.
ಅಯ್ಯೋ ಸುಮ್ ಕುತ್ಕೊ ಮರೆಯೇ, ನನಗೆ ತಲೆ ಕೆಟ್ಟು ಹೋದಂಗಾಗಿತ್ತು ಕಣ್ಮರೆಯೋ, ತಲೆ ಕೆಟ್ಟು ಹೋದಂಗಾಗಿತ್ತು. ಏನಪ್ಪ ಎಂತಪ್ಪ ಅನ್ಕೊಂಡು ಹುಸಿ ಯತ್ನೆ ಆಗಿತ್ತಿಲ್ಲ. ಈಗ ಹಂಗೋ ನೆಮ್ಮದಿ ಆಯಿತು.
ಈಗೆಲ್ಲ ಸರಿಯಾಗದೆ. ಇನ್ನು ನೀನು ಹೋಗ್ಬಿಟ್ಟು ಅಲ್ಲಿ ಕಡ್ಡಿ ಅಳ್ಳಾಡ್ಸ್ದಂಗೆ ಹೆಂಗಿರ್ಬೇಕು ಹಂಗಿರೋದು ಕಲಿ. ಸುಮ್ಮನೆ ಇಲ್ಲೋದು ಕುಚೇಷ್ಟೆಲ್ಲ ಉತ್ಪತ್ತಿ ಮಾಡಬೇಡ. ಯಾಸೋದಿಗೆ ಹೇಳ್ಕೊ, ಇನ್ಮೇಲೆ ನ್ಯಾಯವಾಗಿ ಇರು ನೀನು ಅಂತ.
ಅವಳು ನ್ಯಾಯವಾಗಿ ಅವಳೆ, ಅವನಿಂದ ಅಲ್ವಾ ಆಗಿದ್ದು ಇಷ್ಟಲ್ಲವ. ಆ ನನ್ನ ಮಗ ಇಲ್ದೋದೆಲ್ಲ ಹೇಳಿ ಹಾಡಿ ಹಾಡ್ಬಾರ್ದ ಹಾಡಿ ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡೋನು. ಹೆಂಗೋ ಸದ್ಯಕ್ಕೀಗ ದೇವ್ರದಿಂದ ಹೆಂಗೋ ಎಲ್ಲ ಸರಿ ಆಯ್ತು ಕಣಪ್ಪ. ಬೆಣ್ಣೆಯಿಂದ ಕೂದಲು ತೆಗ್ದಂಗೆ ಆಯಿತು. ಇನ್ಮೇಲೆ ಅವನು ಹೊರ್ತ್ಕೋಬೇಕು, ಇವಳು ಹೊರ್ತ್ಕೋಬೇಕು. ಅಚ್ಚುಕಟ್ಟಾಗಿ ಬಾಯಾಟ ಮಾಡ್ಕೊಂಡು ಹೋಗ್ಲಿ. ಅಯ್ಯಪ್ಪ, ಅವ್ರ ಸವಾಸವೇ ಬೇಡ ಕಣಪ್ಪ. ನನಗಂತೂ ಸಾಕು ಸಾಕಾದಂಗೆ ಆಗೋಗೋದು. ಏನು ಅಳ್ತಾ ಕುತ್ಕೊಳ್ಳೋಳ ಅವನು ಸುಮ್ಮನೆ ಇರ್ಸಕ್ಕೆ ಹುಚ್ಚು ಬರೋದು ಕಣ್ಮರೆ, ನನಗೆ ಹುಚ್ಚು ಬರೋದು. ಹಿಂಗೆ ಆಗೋಯ್ತಲ್ಲವ ನನ್ನ ಬಾಳು, ಹಿಂಗೆ ಆಗೋಯ್ತಲ್ಲವ ಅನ್ಕೊಂಡು ಏನು ಕುರಿಕೊಂಡ್ ಕುರಿಕೊಂಡ್ ಕುತ್ಕೊಳ್ಳೋಳು. ಇವ್ನು ಸುಬ್ಬನ್ ಫೋನ್ ಮಾಡಿದ್ರೆ ಇವನು ಏನು ಫೋನ್ ಎತ್ತಂಗಿಲ್ಲ, ಸರಿಯಾಗಿ ಮಾತಾಡಂಗಿಲ್ಲ. ಹಿಂಗೆ ಆಡ್ತಿದ್ನ, ಹಿಂಗೆ ಆಡ್ತಾನಲ್ಲ ಇವನು ಅನ್ಕೊಂಡು ನನಗೂ ಕೋಪನೇ ಎತ್ತುತ್ತಿತ್ತು. ಹೆಂಗೋ ಸದ್ಯಕ್ಕೆ ಸರಿ ಮಾಡೋಣಲ್ಲ.
ಏನು ನನ್ನ ಮಗನಿಗೆ ಜವಾಬ್ದಾರಿ ಇಲ್ದನಿದ್ದಾನ ನೀನೊಳೆ ಏನು ನನ್ನಿಂದನೇ ಎಲ್ಲ ನಡೆಯೋದು ನಂಗೆ ಆಗ್ತೀಯೇ. ಸುಮ್ಮನೆ ಸುಮ್ ಕುತ್ಕೋ. ಓಹೋ, ಏನು ದಂಪತಿಗಳು? ಓಹೋ, ಬಾಪ ಬಾ.
ಅಲಕಲ ಕಳ್ ನನ್ನ ಮಗನೇ, ಒಂದು ಮಾತ ಹೇಳ್ಬೇಡ್ಲ ನೀನು? ಹಾಂ, ನನ್ಗೆ ಹೇಳುವೆ ಇಲ್ಲಕ್ಕ ಸುಮ್ಕಿರಿದೆಲ್ಲ ನಾಟಕತೆ ಏನಿಲ್ಲ, ಎಲ್ಲ ಸರಿ ಆಯ್ತದೆ ಸುಮ್ಕಿರಜ್ಜಿ ಅನ್ಬಿಟ್ಟು ಒಂದು ಮಾತು ಹೇಳ್ಬೇಡ್ದ ನೀನು? ನೇಗಾಡ್ತೀಯಲ್ ಮಗ, ತಿರ್ಗವ ಜೀವ ಬಾಯಿ ಬಂದಂಗಾಗಿತ್ತು.
ಹೆಂಗೋ ಒಳ್ಳೇದು ಆಯ್ತಲ್ಲ ಬಿಡು, ತಲೆ ಕೆಡ್ಸ್ಕೊಂಡು. ಯಾಕೋ ಗೋವಿಂದನ ಬಗ್ಗೆ ಹುಷಾರಿಲ್ವಂತಲ್ಲ, ಅದೇನೋ ಸಿ ನೋಡಕ್ಕಾಗಿತ್ತಿಲ್ವಾ?
ಯಾರ್ಗ್ಲೇ?
ಬಿಮಲ್ಗೆ.
ಏನ? ಯಾಕಪ್ಪ ಏನಂತೆ?
ಕಣೆ ನೆನ್ನೆಯಿಂದನೂ ಜ್ವರ ಜ್ವರ ಅಂತ ಕೂತದಪ್ಪ. ಹಂಗೂ ಸಂಜೆಲಿ ಕ್ಲಿನಿಕ್ ಕರ್ಕೊಂಡು ಹೋಗಿದ್ದಂತೆ, ಸಿರಪು ಏನೇನೋ ಕೊಟ್ರಂತೆ, ಕುಡಿಸಿದ್ರಂತೆ. ಹಂಗೂ ಕಮ್ಮಿ ಆಗಿಲ್ಲ ಅನ್ಕೊಂಡು ಜಾಸ್ತಿ ಜ್ವರ ಬಂದದೆ ಅಂತ ಅಂತಿದ್ರಪ್ಪ.
ನಾನು ಬಂದೋಳು ಮನೆ ತ ಕುತ್ಕೊಳ್ಳಿಲ್ಲ ಮಗ. ಅಯ್ಯ ಇಲ್ಲಿ ತೋಟ ತವ ಏನಾಗಿರೋದು ತನ್ನ ನೋಡೋದವಸಿಯ ಇವು ಇನ್ನೂ ಇಲ್ಲ ಐತಲ್ಲ ಅನ್ಕೊಂಡು ಬಂದ್ಬಿಟ್ಟೆ ನಾನು. ಒಳಕ್ಕೂ ಹೋಗ್ಲಿಲ್ಲ ನಾನು, ತೋಟಕ್ಕೆ ಹೋಗೋಣ ಅನ್ಕೊಂಡು ಬಂದೆ ಕಣಪ್ಪ. ಇದೊಳೆ ಸರಿ ಆಗೋಯ್ತಲ್ಲ ಯಾಕ್ಲೆ? ಮಗಿನ್ಗೆ ಹೊಸಿ ಬಿಸಿನೀರು ಕಾಯಿಸಿ ಕುಡ್ಸಿ ಅಂದ್ರು ಕೇಳಕ್ಕಿಲ್ವಲ್ಲ.
ಬಿಸಿನೀರನ್ನೇ ಕಾಯಿಸಿ ಕುಡಿಸ್ತಾರೆ, ಅದಕ್ಕೇನಿಲ್ಲ. ಯಾಕೆ ಕಣೆ ಇದ್ದಕ್ಕಿದ್ದಂಗೆ ಹುಷಾರ್ ತಪ್ಪುಟ್ಟನಪ್ಪ, ಸರಿ ಊಟನೂ ಮಾಡಕ್ಕಿಲ್ವಂತೆ.
ಒಂಚೂರ ಕರ್ಕೊಂಡಾರು ಹೋಗೋದ ನಡಿಯಪ್ಪ ಮತ್ತೆ ಹಾಸ್ಪಿಟ್ಲಿಗಾರೆ.
ನನ್ನ ಕೆಲಸ ಅದೇ ಇವತ್ತು ಮೀಟಿಂಗ್ ಅದೇ ಹೋಗ್ಲೇಬೇಕು.
ಹಂಗಾರೆ ಹೋಗು ಮತ್ತೆ, ನಾನೇ ಕರ್ಕೊ ಹೋಯ್ತೀನಿ. ಗೋವಿಂದು ನಾನು ಓಡ್ ಬರ್ತೀವಂತೆ. ಆ ನನ್ನ ಮಗ ಯಾವ್ದಾರ ಹೇಳ್ಬೇಕ ನೀವನು? ಇವಳು ಲಾಟ್ನು ಇದ್ಲಲ್ಲ, ಅವಳಾರ ಹಿಂಗೆ ಮುಗಿ ಜ್ವರ ಬಂದದೇನು ಬೇಡ್ದ, ನಾಷ್ಟ ಮಾಡಿ ಬನ್ನಿ ಅಂತ ಕರೆದ್ರು. ನಾನು ಬರ್ತೀನಿ ತಡವ ಇಲ್ಲಿ ಅಂದ್ಬಿಟ್ಟು ಬಂದ್ಬಿಟ್ಟಕಲ್ಲ.
ಯಾಕಂದ್ರೆ ಜ್ವರ ಜಾಸ್ತಿ ಆಗಿದಾವಂತೆ, ಅದೇನು ಒಂಚೂರು ತೋರಿಸು. ಕಮ್ಮಿ ಗಿಮ್ಮಿ ಆಗಿಲ್ಲ ಅಂದ್ರೆ ಬೇಕಾರೆ ಆಮೇಲೆ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ತೋರ್ಸಕ್ಕಾಯ್ತದೆ.
ಈಗ ಬೇರೆ ಅದು ಇದು ಅಂತ ಎದುರಿಸ್ತಾರೆ ಕಣಪ್ಪ. ಈ ಮಳೆಗಾಲಕ್ಕೂ ಅದಕ್ಕೂ ಏನು ಹುಷಾರ್ ತಪ್ಪಿ ತಪ್ಪಿ ಮನೆ ಕತ್ತ ಕೂತಾರೆ. ಮನೇಲಿ ಅಚ್ಚುಕಟ್ಟಾಗಿ ಬಿಸಿನೀರು ಕಾಯಿಸೇ ಕುಡಿಸ್ಬೇಕು. ಆಮೇಲೆ ಅಂಡೆ ಇವು ತಪ್ಪಲೆ ಗಿಪ್ಲೆ ನೀರು ತುಂಬ್ಕೊಳವ, ಅಚ್ಚುಕಟ್ಟಾಗಿ ಬೆಳಿಕೊಂಡು ಬೆಳಿಕೊಂಡು ನೀರು ತುಂಬ್ಕೋಬೇಕು. 3 ದಿವಸ 4 ದಿವ್ಸ ಕಂಟು ಕುಡಿಬೇಡ್ದು ಕಣ್ ಮಗ, ಎದುರ್ಕೆ.
ಶುದ್ಧವಾಗಿರ್ಬೇಕೀಗ, ಬೇಡ ಡೆಂಗ್ಯೂ ಅದು ಇದು ಅಂತ ಏನೇನು ಎದುರಿಸ್ತಾರೆ. ಮುಗಿನ್ಗೆ ಅದಕ್ಕೆ ಕರ್ಕೊಂಡೋಗು ನೋಡದ.
ತೋರ್ಸ್ಕೊ ಬರ್ತೀನಿ ತಾಡಿಲಿ ಮತ್ತೆ ಸಿರಪ್ ಕುಡ್ಸುರ ಅಂತ.
ಹ್ಞೂ, ರಾತ್ರಿನೂ ಹೋದಾರೆ, ಬೆಳಿಗ್ಗೆನೂ ಹೋದಾರೆ, ಇನ್ನೂ ಜ್ವರ ಕಮ್ಮಿ ಆಗಿಲ್ಲ ಅಂತಾರಪ್ಪ. ನನಗೆ ಮೀಟಿಂಗ್ ಇಲ್ಲ ಅಂದ್ರೆ ನಾನೇ ಬರೋನು, ನಾನು ಮುಗಿಸ್ಕೊ ಬರ್ತೀನಿ. ನಿನ್ಗೆ ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ನಡಿ ಮನೆಗೆ ಹೋಗದ, ಕರ್ಕೊಂಡು ಕಾರಲ್ಲಿ ನಾನು ದೊಡ್ಡ ಹಾಸ್ಪಿಟ್ಲಾಗ ಬಿಟ್ಕೊಡ್ತೀನಿ. ನಾನು ಡ್ಯೂಟಿಗೆ ಹೋಗ್ತೀನಿ, ಏನಾದ್ರು ಇದ್ದರೆ ಫೋನ್ ಮಾಡಿ ನೀನು.
ಹಂಗೆ ಮಾಡೋದು ನಡಿಯಪ್ಪ, ಅದೇ ಹಾಕ್ಬೇಕು ನಡ್ಲ ಮಗ. ನೀನು ಬಿಟ್ಬಿಟ್ಟು ಹೋಗು ನಮ್ಮನ್ನ ಹಾಸ್ಪಿಟ್ಲ್ ತಾವು. ನೀನು ಡ್ಯೂಟಿ ಗಿಟಿ ಮುಗಿಸ್ಕೊಂಡು ಮುಗಿದ ತಕ್ಷಣ ನೀನು ಅಲ್ಲಿಗೆ ಬಂದ್ಬಿಡುವೆ. ಏನಾದರೂ ನೋಡದ, ಏನೋ ಪರಿಸ್ಕೆ ಗಿರಿಸ್ಕೆ ಮಾಡ್ತೀವಿ, ರಕ್ತ ಪರೀಕ್ಷೆ ಅಂದರೆ ಬೇಕಾದ್ರೆ ಮಾಡಿಸ್ಬಿಡದ.
ಹ್ಞೂ, ಹಂಗೆ ಮಾಡೋಕ್ಕಾಯ್ತದೆ ತಡ್ರಿ. ಹಲೋ.
ಮಧು, ಎಲ್ಲಿದ್ದೀರಾ?
ಆಡ್ತಾವೇನು ರಶ್ಮಿ, ಹೇಳು.
ಯಾಕೋ ಬಿಮಾಲ್ ತುಂಬ ಅಳ್ತಾ ಇದ್ದಾನೆ, ತುಂಬ ಜ್ವರ ಬಂದ್ಬಿಟ್ಟಿದೆ. ಮಧು, ನೀವು ಬೇಗ ಬನ್ನಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ. ಎರಡು ಮೂರು ಸಲ ವಾಂತಿನೂ ಮಾಡ್ಕೊಬಿಟ್ಟ.
ಸಿರಪ್ ಕುಡ್ಸಿವ್ರಿ?
ಸಿರಪ್ ಎಲ್ಲ ಕುಡಿಸಿದ್ದೀವಿ, ಸ್ವಲ್ಪನೂ ಕಮ್ಮಿ ಆಗಿಲ್ಲ ಮಧು. ಯಾಕೋ ನನಗೂ ಭಯ ಆಗ್ತಾ ಇದೆ, ವಾಂತಿ ಎಲ್ಲ ಮಾಡ್ಕೊಳ್ತಾ ಇದ್ದಾನೆ, ಬೇಗ ಬನ್ನಿ.
ಸರಿ, ಗೋವಿಂದ ಬಾವನ್ ಫೋನ್ ಮಾಡಿ ಹೇಳು.
ಮಧು, ಫೋನ್ ಎತ್ತುತ್ತಾ ಇಲ್ಲ, ನೀನು ಫೋನ್ ಮಾಡಿ ಹೇಳು.
ಹಾಂ, ಹೇಳ್ತೀನಿ ಹೇಳ್ತೀನಿ ಬಿಡು.
ಏನಂತಲೇ?
ಯಾಕೋ ಜ್ವರ ಜಾಸ್ತಿ ಆಗ್ಬಿಟ್ಟಿದೆ ಒಂದು ಮಗಿಗೆ.
ಅದಕ್ಕಪ್ಪ, ಅಯ್ಯೋ ನೋಡ್ಲು, ಅದು ಬೇರೆ ಆಚಾರ.
ಸರಿ, ಗೋವಿಂದ ಫೋನ್ ಮಾಡ್ರಿ ಎತ್ತುತ್ತೆ ಅಲ್ವಂತೆ, ಏನಾರು ಚೂರು ಜವಾಬ್ದಾರಿ ಇದ್ದದ ಅವ್ನಿಗೆ.
ಬರೀ ಇದೇ ಆಗೋಯ್ತಾ ಒಂದು. ಫೋನ್ ಮಾಡು, ಫೋನ್ ಮಾಡ್ಲಾ ಹೇಳ.
ಹಲೋ ಹಲೋ, ಎಷ್ಟು ಸತಿ ಫೋನ್ ಮಾಡೋದು? ಮನೇಲಿ ಫೋನ್ ಮಾಡ್ತಾ ಇದ್ದಾರಂತಲ್ಲ, ಯಾಕೆ ಎತ್ತುತ್ತಿಲ್ಲ ನೀನು? ಏ ಏನ್ಲ ಹೇಳ, ಇಲ್ಲ ಅಂಗಡಿಲಿ ನಿಕಲ ಸೈಲೆಂಟ್ ಆಗಿತ್ತು ಫೋನು, ಕೇಳಿಸ್ಲಿಲ್ಲ ಹೇಳು. ಲವ್, ಮಗಿಗೆ ಬಿಮಲ್ಗೂ ಸರಿ ಇಲ್ವಂತೆ ಕಲ, ಯಾಕೋ ಜ್ವರ ಜಾಸ್ತಿ ಆಗ್ಬಿಟ್ಟಿದಂತೆ, ವಾಂತಿ ಮಾಡ್ಕೊತಾ ಕೂತಿದ್ದಾನಂತೆ. ಏಲ ನೆನೆ ಜ್ವರ ಇತ್ತು ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ತೋರ್ಸ್ಕೊ ಬಂದಿವಲ್ಲ, ಸಿರಪ್ ಗಿರಪ್ ಕುಡ್ಸಕ್ಕೆ ಹೇಳು. ಲವ್, ಸಿರಪ್ ಎಲ್ಲ ಕುಡ್ಸಿದಂತೆ. ನೀನು ಅಂಗಡಿ ಕ್ಲೋಸ್ ಮಾಡ್ಕೊ ಬೈಲಿ, ನನಗೆ ಇವತ್ತು ಮೀಟಿಂಗ್ ಅದೇ, ನಿಮ್ಮನ್ನ ಮೈಸೂರು ದೊಡ್ಡ ಹಾಸ್ಪಿಟ್ಲಿಗೆ ಬಿಟ್ಕೊಟ್ಟನು. ಬ್ಲಡ್ ಟೆಸ್ಟು ಅವು ಇವು ಬರೆದ್ರೆ ಟೆಸ್ಟ್ ಗಿಸ್ಟ್ ಮಾಡಿಸ್ಬಿಟ್ಟು ನೀನು ಮಾಡಿಸ್ತಾ ಇರುವೆ, ನಾನು ಬರ್ತೀನಂತೆ. ಹಾಂ ಸರಿ ಕಲ, ಆಯಿತು, ಬರ್ತೀನಿ ಬಾ ಮತ್ತೆ. ಸರಿ ಸರಿ, ನಾನು ತೋಡ್ತಾವಿನಿ, ಅಜ್ಜಿ ತಾತ ಎಲ್ಲ ಇಲ್ಲೇ ಅವ್ರೆ, ಅಜ್ಜಿನೂ ಕರ್ಕೊ ಬರ್ತೀನಿ, ನೀನು ಬಾ ಮತ್ತೆ. ಹ್ಞೂ ಸರಿ ಕಲ, ಆಯಿತು ಬಲ ಆಯಿತು. ರಾತ್ರಿ ಎಲ್ಲ ಹುಸಿ ಹೇಳ್ತಾ ಮಗ, ಮೊದಲು ಕರ್ಕೊಂಡು ಹೋಗೋದು ನಡಿಯಪ್ಪ, ಯಾವ ಬನ್ನಿ ತಾತ, ಬನ್ನಿ ಹೋಗೋದೆ.
ಅಯ್ಯೋ, ನನಗೇನು ಕೈ ಕಲೆ ಹೊಡಕಿಲ್ಲ. ನೆನೆ ದಿವಸ ಸಂಜೆ ಮೇಲೆ ಒಂದು ಸೋಕು ಪಾಕ್ನಾರ ತೆಗಿಬೇಕಾಗಿತ್ತು ಕಲ ಮಗ. ಸೋಕ್ನಾರ ತೆಗ್ದಿದ್ರೆ ಸೋಕಿಕಾಗಿದ್ರೆ ಇಳ್ದೋಗೋದು. ಏನತ್ತಾಗೆ ಎಲ್ಲ ಹಾಕು ನಮ್ಮನೆ ಕಾಯೋದು. ತಗ್ಸಕ್ಕಾಯ್ತಿಲ್ವಾ? ಅಜ್ಜಿ ತಲ್ ತೆಗ್ಸಿದ್ ದೊಡ್ಡ ಅಜ್ಜಿ ಕೈಲಿ.
ಅದೇನೇ ಇಳಿ ಗಿಳಿ ಅಂತ ತೆಗಿತಿತ್ತು, ದೊಡ್ಡ ಅಜ್ಜಿ ತೆಗಿದಾನೆ ಅವೆಲ್ಲ ಇಳಿ ಪಳಿ ಅನ್ಕೊಂಡು ಕೂತ್ಕೊಂಡ್ರದ ನಡಿ, ಅವೆಲ್ಲ ಮೂಢನಂಬಿಕೆಗಳನ್ನು ನಮ್ಗೆ ಕೂತ್ಕೊಂಡ್ರತದ. ಮೊದಲು ಮಗಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ಬಾಜಿ.
ಸರಿ ಸರಿ ನಡಿಯಪ್ಪ ನಡಿ. ಏನತ್ತಾಗೆ ಈ ಏನು ಹೊಸಿ ಜ್ವರ ಜ್ವರ ಅನ್ಕೊಂಡು ಜನಕ್ಕೆ ಹೊಸಿ ತೊಂದರೆ ಇಲ್ಲ ಕಲ ಮಗ, ಹೊಸಿ ತೊಂದರೆ ಇಲ್ಲ.
ಸರಿ, ನಾನು ಕಾರ್ ತಿರ್ಗಿಸ್ಕೊ ಬರ್ತೀನಿ, ಬನ್ನಿ ಮತ್ತೆ. ಕೂಗ್ತೀನಿ ಬಾಯಿ, ನೀನು ಯಾಕೆ ಬಂದ್ಮೇಲೆ.
ಹ್ಞೂ ಸರಿ ಆಯ್ತು, ತಗೊಬರಕು ತಗೊಬರಕು. ಕಾವಲೇರಿ ಮೇಲೆ ನಿಲ್ಸಿದ್ಯಾ?
ಅದೇ ಬದಿ ಇತ್ತಲ್ಲ ಇಲ್ಲಿ ಅಂದ್ಬಿಟ್ಟು ಅಲ್ಲೇ ನಿಲ್ಸ್ಬಿಟ್ಟೆ. ಏನು ಬದಿ ಎಷ್ಟು ಅಷ್ಟೇನು ಇಲ್ಲ ಕತೆ, ತಗೊಬರ್ತೀನಿ ತಡೀಲಿ. ನೆನ್ನೆಯಿಂದನೂ ಹೊಸಿ ಉಳುವಾಗದಲ್ಲ, ಸುಮಾರಾಗಿ ಆರದೇ ಕತೆ, ತಗೊಬರಕಪ್ಪ ನೀನು. ಹ್ಞೂ ಸರಿ ಸರಿ ಆಯಿತು ಅಜ್ಜಿ, ಹೊಸಿ ದುಡ್ಡು ತಕೋ.
ದುಡ್ಡ ನಾನು ತವಿಲ್ಲ ಕಣಪ್ಪ, ಗೋವಿಂದನ್ಗೆ ಹೇಳು ತಗೊಳ್ಳಿ ಅವನು.
ಅಲ್ಲ, ಒಬ್ರ ಕೈನೇ ಕಾಯಕ್ಕಾಯ್ಕಿಲ್ಲ, ತಗೊಂಡಿರೋ ಹೊಸಿ ಯಾಕೂ ಇರಲಿ ಅಂತ ಅವ್ನು ತಕ ಬಂದನೋ ಇಲ್ವೋ.
ತಗೊಬತ್ತ ನಡಿ. ಓ ತರ್ದನಿಂದ ನಮಗಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ತಗೊಂಡು ಬತ್ತ ನಡಿಯಪ್ಪ. ನಾನು ಕಾಸಿಲ್ಲ ಕಲ ಮಗ, ಇಲ್ಲಂದ್ರೆ ನಾನು ತಗೊಬರೋನು, ಬಡ್ಡಿನ ತಂದಿಲ್ಲ.
ಹೆಂಗೋ ಅಡ್ಜಸ್ಟ್ ಮಾಡೋಕ್ಕಾಯ್ತದೆ ಬೈಲಿ. ತರಗಪ್ಪ ನೀನು ಕಾರ್ ತರಗು, ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ಮಗಿನ, ಆಮೇಲೆ ಹೆಂಗೋ ನೋಡ್ಕೊಳಕಾಯ್ತು ದುಡ್ಡು ಕಾಸಂದ ಹೆಂಗಾರೆ ಅಲ್ಲಿ. ಮೊದಲು ಮಗಿನ ಕರ್ಕೊಂಡು ಹೋಗೋದು ನಡಿಯಪ್ಪ.
ಅಲ್ಲ, ಇಬ್ಬರು ಗಂಟೆ ಹಾಕಿದ್ರು ಒತ್ತಂತೇನೆ ಕರ್ಕೊಂಡು ಹೋಗ್ಬಿಡೋದಲ್ಲ ನೆನೆ ದಿವಸ.
ಏ ಮೊನ್ನೆ ಒಂದು ಹೊತ್ತಿನಲ್ಲಿ ಏನೋ ಜ್ವರ ಬಂದಿತ್ತೇನೋ, ಬೆಳಗಾನ ಅಳ್ತಿತ್ತು, ಎದ್ದಷ್ಟು ಹೊತ್ತಿಗೆ ಕರ್ಕೊಂಡು ಹೋಗಿದ್ರು ಕಲೆ, ಯಾಕೆ ಕಮ್ಮಿ ಆಗಿಲ್ಲ ಅನ್ನಿಸ್ತದೆ.
ಇಲ್ಲಿ ಕಿಡಿಕಲಿ ಅಂತ ಚೆನ್ನಾಗಿ ನೋಡಕ್ಕಿಲ್ಲ ಹೇಳಿ ಡಾಕ್ಟ್ರು ಅವನು. ಕೈಗುಂಡದಲ್ಲಿ ಏನು ವಾಸಿ ಹಾಕಿಲ್ಲ.
ಇವು ಕರ್ಕೊಂಡು ಹೋಗೋದು ಹೋಯ್ತವೆ. ಒಂಚೂರು ಮೈಸೂರು ದಿಕ್ಲೆ ಕರ್ಕೊಂಡು ಹೋಗ್ಬಿಟ್ಟು ಅಚ್ಚಕಟ್ಟಾಗಿ ತೋರ್ಸ್ಕೊಬರೋದನ್ನಿಕ್ಕಿಲ್ಲ. ಆ ಗೋವಿಂದು ಬರೀ ಅಂಗಡಿ ಪಂಗಡಿ ಅನ್ಕೊಂಡು ಬರೀ ಇದ್ದೇ ಆಯ್ತು ಅಂದು. ನಮ್ಗೆ ಏನು ಒಳ್ಳೆ ಯಾವುದು ಜವಾಬ್ದಾರಿ ಇಲ್ದದ ನಂಗೆ ಆಡ್ತಾನೆ. ದುಡ್ಡು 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 ಅನ್ಕೊಂಡು ಏನು ದುಡ್ಡು ಎದೆ ಮೇಲೆ ಕರ್ಕೊಂಡು ಹೋಗ ನಂಗೆ ಖುಷಿಯ. ನಾನು ಹೇಳ್ದೀನಿ, ಯಾವಾಗ ಹುಷಾರ್ ತಪ್ಪರು ಅದಕ್ಕೆ ಮಕ್ಕಳು ಡಾಕ್ಟರ್ ತೋರಿಸ್ಲಾ. ಯಾವಾಗಲೂ ಅವ್ನಿಗೆ ದೊಡ್ಡ ಹಾಸ್ಪಿಟ್ಲಲ್ಲಿ ತೋರಿಸಿ ಅಭ್ಯಾಸ. ಇಲ್ಲಿ ಬ್ಯಾಡಕಲ್ಲ ಮಗ, ನೀನು ತೋರಿಸ್ಲಾ, ಅಲ್ಲಿ ಏನಾದ್ರು ಹುಷಾರ್ ಗಿಸಾರ್ ತಪ್ಪಾಗ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ.
ನೋಡೋದು ಬಾ, ತೋರ್ಸಕ್ಕಾಯ್ತದೆ ಏನಿಲ್ಲ ಈಗಲೂ.
ಅಯ್ಯೋ, ಜ್ವರ ಜ್ವರ ಅನ್ಕೊಂಡು ಹೊಸಿ ಎಲ್ಲ ಕರೋ, ಭಾಳ ಕಷ್ಟ ಈಗ.
ಓ, ಏನೂ ಆಯ್ಕಿಲ್ಲ ಬಾ, ಇನ್ನೇನು ಮಾಡಿ ನಡಿ.
ಇನ್ನೇನ್ರಪ್ಪ, ಅಯ್ಯೋ ನಮ್ಮ ಬಿಮಲ್ಗೆ, ನಮ್ಮ ಗೋವಿಂದನ ಮಗನ್ಗೆ ಯಾಕೋ ಕಣೆ ಹುಷಾರ್ ತಪ್ಪಿಟ್ಟಿದಂತೆ, ಜ್ವರ ಬಂದ್ಬಿಟ್ಟಿದಂತೆ. ಅಯ್ಯೋ ಸುಮ್ಕಿರಿ ತಗೆ, ಈಗ ಎಲ್ಲವ ಆ ಜ್ವರ ಈ ಜ್ವರ ಅಂತ ಎದುರಿಸ್ತಾರೆ, ಎದುರ್ಕಾಯ್ತದೆ ನಮಗೂ. ಏನು ಮಾಡಿರಿ, ನಾನು ಇಲ್ದವ್ರು ಏನೂ ನಡೆಯಕ್ಕಿಲ್ಲ. ಅಕ್ಕ ಹಂಗು ಇಳಿ ಇಳಿ ತೆಗದ್ಲಂತೆ, ಇಲ್ದಿದ್ದೋ ಇಲ್ವೋ ಅಕ್ಕನ ಕೈಲಿ. ನಾನು ತೆಗಿತಿದ್ದೆ ಯಾವಾಗಲೂ ಮಗಿಗೆ. ಈಗ ಅಕ್ಕ ತೆಗ್ದವಳೆ, ಇಲ್ದಿದ್ದೋ ಇಲ್ವೋ. ಆಮೇಲೆ ಜ್ವರ ಬಂದ್ಬಿಟ್ಟು ಏನತ್ತ ಅಳ್ತಾ ಕುಂತಿದ್ದಂತೆ, ವಾಂತಿ ಪಾಂತಿ ಮಾಡ್ಕೊಬಿಡ್ತಂತೆ. ಅದಕ್ಕೆ ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು. ನೋಡಿ, ನೀವೇನೋ ಹೇಳ್ತೀರಿ, ನಾನು ಇಲ್ದವರೆ ಏನೂ ನಡೆಯಕ್ಕಿಲ್ಲ. ಇಲ್ಲಿ ಬಂದು ನೋಡ್ಬೇಕು ನೀವು ತೋಟದಲ್ಲಿ, ಅಲ್ಲಲ್ಲೇ ಗರಿ ಕಾಯಿ ಕಸಿ ಎಲ್ಲ ಅಲ್ಲಲ್ಲೇ ಬಿದ್ದವೆ. ಇಲ್ಲಿ ಓಡಾಡೋರು ಪಾಡಾಡೋರು ದನಗಿನ ಮೇಸೋರು ಬಿಟ್ಕೊಟ್ಟಾರ, ಹಿಂಗೆ ಬಿದ್ದಿದ್ರೆ ಬದುಕು ಬಾಳು ಗೋರ್ಕ ಹೊಂಟೋಯ್ತಾರೆ. ಏನು ಮಾಡಿರಿ, ಅತ್ತಾಗೆ ಸಾಯನು ಇತ್ತಾಗ ಸಾಯನು, ಹೆಂಗೋ ಸದ್ಯಕ್ಕೆ ನನ್ನ ಮಗಳ ಜೀವನ ಸರಿ ಆಯ್ತು. ಈಗ ಇದೊಂದು ಒಂದು ಪ್ರಾಬ್ಲಮ್ ಮುಗಿದ್ಮೇಲೆ ಒಂದು. ಏನು ಮಾಡಿರಿ, ಸುಮ್ಮನಿರುತ್ತೆ ಒಳ್ಳೆ ಗೋಳು ನಮಗೆ. ಏನತ್ತ ಸಾಯಕಾಲದಲ್ಲಿ ನಿಮ್ಗೆ ಸಾಯಕ್ಕೂ ಗೊತ್ತಿಲ್ಲ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.
ಅಜ್ಜಿ ಬಾ ಬಾ ಬಾ.
ಬಂದ ತಾಳಪ್ಪ, ಬಂದ ತಾಡು. ಬೀಗ ಹಾಕ ಬನ್ನಿ ನೀವು, ನಾನು ಹೋಯ್ತೀನಿ.
ಓ, ನೀನು ಹೋಗು ಹೋಗು. ನಾನು ಹೊಸವ ಒಳೆ ಕಟ್ಟಾಕ್ಬಿಟ್ಟು ಸಂಜೆ ಮೇಲೆ ಬರ್ತೀನಿ. ಫೋನ್ ಮಾಡಿ ಯಾವ್ದಕ್ಕೂ ಏನಾದರೂ ಡಾಕ್ಟ್ರು ಅಂದ್ಬಿಟ್ಟು ಕೇಳ್ಬಿಟ್ಟು. ನನಗೆ ಜೀವ ಎಲ್ಲ ತೆಗಿರ್ತದೆ ಕಣೋ, ಒಂಚೂರು ಫೋನ್ ಮಾಡು.
ಸರಿ ಮಾಡ್ತೀನಿ. ಅಲ್ಲಿ ಗರಿಯನು ಅಂತ ಎಲ್ದಿ ಹಾಕು, ತೆಂಗಿನಕಾಯಿ ಎಲ್ಲಾನು ತೆಗ್ದು ಕೊಡದಾಕ್ಬಿಟ್ಟು ಸಕಟ್ ಹಾಕ್ಬಿಟ್ಟು ಬಾ. ಅಯ್ಯೋ ಏನತ್ತ ಏನು ಒಂಚೂರು ಜವಾಬ್ದಾರಿ ತಕ ಮಾಡಕ್ಕಿಲ್ವಲ್ಲ ನೀವು ನಾನು ಇಲ್ದವರೇ.
ಎದ್ದೋಲೆ ಈಗ ಸಾಕು, ನಿನ್ನಿಂದನೇ ಎಲ್ಲ ಬೆಳ್ಕರಿತದೆ ಕತೆ ಇಲ್ಲಿ. ಅಲ್ಲಿ ಮುಗಿಗೂ ಸಾರಿಲ್ವಂತೆ ಬೊಗಳ್ತಾ ಕೂತಾಳೆ, ಹೋಗಿ ಹೋಗ್ಬಿರ್ನೆ.
ಅಯ್ಯೋ ಹೋಗಪ್ಪ ತಗೆ, ಕೈ ಕಲೆ ಹೊಡಕ್ಕಿಲ್ಲ ನನಗಂತೂ.